ಏ, ಯಾರು ಕಾಣವಲ್ರಲ್ಲ ಮಕ್ಕಳ ಮಕ್ಕಳ ಎಲ್ಲದಿರ್ ಬರ್ಲಿ ಓಯ್.
ಏನಪ್ಪ, ಎದಕ್ ಕರ್ದಿ?
ಏ ಪಿಂಕಿ, ನೀ ಒಬ್ಬಕ್ಕಿನ ಬಂದಿಯಲ್ಲ, ಅವನೆಲ್ಲದಾನ್ ರಾಜು?
ಇಲ್ಲ ಅಪ್ಪ, ಅವನ ಆಗಲ್ಲೇ ಅವ್ನ ಗೆಳೆಯರು ಬಂದು ಅವ್ನ್ ಕರ್ಕೊಂಡು ಹೋದ್ರೆ ಚಿನ್ನಿದಾಂಡ ಆಡಾಕ.
ಎದಕ್ ಕಳಿಸಿದಿ ಅವಂಗ? ಹೊರಗೆ ನೋಡಲ್ಲಿ ಎಷ್ಟು ಬಿಸಿಲೈತಿ, ಇಲ್ಲೇ ಕುಂದಿರ್ಬೇಕಿಲ್ಲ ಇಬ್ರು ಟಿವಿ ನೋಡ್ಕೊಂತ. ಎದಕ್ ಕಳಿಸಿದಿ ಅವಂಗ?
ಇಲ್ಲಪ್ಪ, ನಾ ಹೇಳ್ದೆ ಹೋಗ್ಬೇಡ ಅಂತ, ಅವ್ರ ಗೆಳೆಯರ ಒತ್ತಾಯ ಮಾಡಿ ಕರ್ಕೊಂಡು ಹೋದ್ರ ಅವ್ನಿಗೆ.
ಎಲ್ಲರ ಸಂಜೆ ಮುಂದೆ ಎಲ್ಲರ ಹೋಟೆಲಿಗೆ ಹೋಗ್ಬೇಕಂತ ಮಾಡಿದ್ದೆ ನಾನು. ನೋಡಿ ಹೆಂಗೆ ಹೋಗ್ಯಾನವ ಹೊರಗೆ ಬಿಸಿಲಾಗ.
ಅಪ್ಪ, ಹೋಟೆಲಿಗೆ? ಹಂಗಂದ್ರ ನನ್ ಕಡೆ ಒಂದ್ ಒಳ್ಳೆ ಪ್ಲಾನ್ ಐತ್ ನೋಡಪ್ಪ, ಹೇಳಿ ಹೇಳಿ?
ಹಾಂ, ಏನು ಮಾತು ಹೇಳು.
ಅಪ್ಪ ಅಪ್ಪ, ನಮ್ ಸ್ಕೂಲ್ ಕಡೆ ಹೊಸ ಕೆಫೆ ಓಪನ್ ಆಗೈತಿ, ಅಲ್ಲೇ ಹೋಗಿ ಕಾಫಿ ಕುಡಿದ್ ಬರೋಣ, ಭಾಳ ಚಲೋ ಮಾಡ್ತಾರಂತ ಹೇಳತ್ತಿದ್ರಪ್ಪ.
ಹೌದಾ ಮಗಳ, ಹಂಗ ಮಾಡಿಬಿಡುನ್ ತಗೋ. ಸಂಜೆಗೆ ಆರು ಗಂಟೆಗೆ ರೆಡಿ ಆಗ್ರಿ ಇಬ್ಬರು, ಹೋಗಿ ಬರೋಣಂತ ಮೂರು ಮಂದಿ ಸೇರಿ.
ಅಪ್ಪ, ಅವ್ವ ಏನ್ ಬರ್ಲೇ ಇಲ್ಲ, ಊರಿಗೆ ಹೋದೇಕಿ ಬರಂಗಿಲ್ಲ ನಿಂಗ?
ಏ ಏನು ಬಿಡೆ, ಬರೇ ಇದ್ರೆ ಇಲ್ಲಿ ಬರೇ ಕೆಲ್ಸಾನ ಹಚ್ತಾಳಕಿ ನಿಮ್ಮವ್ವ. ಇಲ್ಲೇ ಮೂರು ಮಂದಿ ಮಸ್ತ್ ಅದೇ ನೋಡಕಿ ಹೋದಾಗಿಂತ್ರ. ಯಾವಾಗಾರ ಬರ್ಲಿ ಬಿಡು ನಿಮ್ಮವ್ವ.
ಕುಂದ್ರಪ್ಪ, ಈಗ ಈಗ ಬರ್ಬೋದವ. ತಡಿಯಪ್ಪ, ಹಾಲು ಬಿಸಿ ಮಾಡಾಕಿಟ್ಟು ಬಂದಿದ್ದೆ ಒಳಗ, ಬಂದ್ ಮಾಡಿ ಬರ್ತೇನಂತ.
ಹ್ಞೂ, ಹುಷಾರು ನೋಡುವ, ಅದು ತಳಗಿಳಿಸೋ ಮುಂದೆ ಬೋಗುಣಿ.
ಹಾ ಅಪ್ಪ, ಆಯ್ತು.
ಏ ಬಾಲಿಯಲ್ಲಿ ಎಲ್ಲಿ ಹೊಂಟಿ? ಹಗೂರ್ಕ ಪಾರಾಗತ್ತೇನ?
ಇಲ್ಲಪ್ಪ, ಇಲ್ಲ.
ಮಗನೇ, ಹೊರಗೆ ಬಿಸಿಲೈತೆ, ಆಟ ಆಡಕ್ಕೆ ಹೋಗ್ಬೇಡ ಅಂದೇನಿಲ್ಲ ನಿನಗೆ? ಮತ್ತೆ ಹೊಂಟೇನ?
ಬಂದ ನೋಡಪ್ಪ, ಹೇಳೋಂಗ್ ಚಂದಂಗ.
ಹೊರಗೆ ಎಷ್ಟು ಬಿಸಿಲೈತಲ್ಲಿ, ಎಷ್ಟು ಮಂದಿ ಚಕ್ಕರ್ ಬಂದು ಬೀಳಾತಾರ. ಹೋಗ್ಬೇಡ ಅಂತ ಎಷ್ಟು ಸತಿ ಹೇಳ್ಬೇಕ್ಲಿ ನಿಂಗೆ?
ಇಲ್ಲಪ್ಪ, ಇನ್ನೊಂದ್ರ ಹೋಗಂಗಿಲ್ಲ, ಸಾರಿ.
ಹ್ಞೂ, ಹೋಗೀಗ ಮುಖ ಅದು ತಕ್ಕೊಂಡು ರೆಡಿ ಆಗ್ ಬಾ. ನೀನು ಹೋಗುವ, ರೆಡಿ ಆಗ್ ಬಾ.
ಹಾ ಅಪ್ಪ, ರೆಡಿ ಆಗಿ ಬರ್ತೇನೆ. ಏ ರಾಜು, ಹೋಗೀಗ ಮಕ ಎಳಿಸಿದ್ ಸಾಕ, ರೆಡಿ ಆಗುನ್ ಬಾ ಇಬ್ರು. ಏ ಮಂಗ್ಯ, ಹಂಗೆಲ್ಲ ಕೇಳಕ್ ಹೋಗ್ಬಾರ್ದು, ಎಲ್ಲರೂ ಹೊರಗೆ ಹೊಂಟಾಗ ಗೊತ್ತಾಗಲ್ಲ.
ಏ, ಇಲ್ಲೇ ಮಾತಾಡ್ಕೊಂಡು ನಿಂದಿರ್ತೀರ ಏನು? ಹೋಗಿ ರೆಡಿ ಆಗ್ತಿರೋ ಬರಾಬರ.
ಏ ಅಷ್ಟಾಕ್ ಚೀರಾಕತ್ತೀಯೋ? ಖುಷಿ ಅಂದ್ರೆ ಖುಷಿ ಆಗೈತಿ. ಖುಷಿ ಮಡಿಸ್ಕೊಂಡ್ ಕಿಸ್ದಾಗಿಟ್ಕೊ, ನಡಿ, ಬರ ಬರ ರೆಡಿ ಆಗುನೆ.
ಹ್ಞೂ, ಕೆಟ್ಟ ಉಡಾಳಾಗ್ಬಿಟ್ಟಾವ ನೋಡಿ ನನ್ನ ಮಕ್ಳು ಅಂತ್ರು. ಆ ಸೈಡ್ ದಾರಿಂತ್ರ ಶಾರ್ಟ್ ಕಟ್ ಅಂತ ನೋಡಿ ಇವ್ರದ್ದೇನು. ಆ ಸೈಡಿಂತ್ರ ಬರ್ತೇನಂದ್ರೆ ಎಲ್ಲದಾರ ಅವ್ರು ಇನ್ನೂ.
ಹ್ಮ್ ನೋಡ, ನಿನ್ಕಿಂತ ಫಸ್ಟ್ ಬಂದೇ ಇಲ್ಲ, ನನ್ನ ಜೊತೆನೇ ರೇಸಿಂಗ್ ಮಾಡ್ತೇನೆ. ಹ್ಮ್ ನಡಿ ನಡಿಪ, ಶಾಣೆದಿ. ಬಾಪ, ಒಳಗ್ ಹೋಗುಣ.
ಹ್ಞೂ ಹ್ಞೂ ನಡ್ರಿ. ಒಳಗೆ ಗದ್ದಲ ಮಾಡಿದ್ರಿ ಕೊಟ್ಟ ಬಿಡ್ತೇನೆ ಕಡ್ತಾ ನಿಮ್ಗೆ. ಏ ಗೊತ್ತಾತಿಲ್ಲ ರಾಜ, ನೀ ಅವಾಜ್ ಮಾಡಿದಿ ಏನಿಲ್ಲ ಮಗನ ಮತ್ತೆ.
ಏನ್ ತಗೋಪ್ಪ, ಮಾಡುದಿಲ್ಲ. ಅಪ್ಪ, ಹೆಂಗೈತಿ ನಾ ಹೇಳಿದ ಕೆಫೆ? ಚಲೋ ಐತಿಲ್ಲ?
ಹ್ಞೂ ಹ್ಞೂ ಮಸ್ತ್ ಐತ್ ತಗೋವ ನಿನ್ನ ಕೆಫೆ. ಇವ್ರೊಬ್ಬರು ನೋಡಿ ಎಲ್ಲದಾರ ಕೆಫೆದವ್ರು. ಅಣ್ಣಾರೇ ಅಣ್ಣಾರೇ, ಎಲ್ಲದೀರಿ?
ಏ ಪಿಂಕಿ, ಅವ್ರು ಬರೋ ಮಟ ಕುರ್ಚಿ ಮ್ಯಾಗ ಕುಂಡ್ರುನ್ ಬಾ ನಾವು. ನೀನು ಓಡಾಡ್ಸಿ ಓಡಾಡ್ಸಿ ಕಾಲ್ ಭಾಳ ನೋವಾಗತ್ತಾವ, ಬಾಪ ಕುಂದ್ರುನ್. ಅಪ್ಪ ಅಪ್ಪ, ನಾನು ನೋಡಿ ಮ್ಯಾಲ್ ಕುಂತೆ.
ಹ್ಞೂ ಹಾಂ, ಕುಂದ್ರಪ್ಪ ಕುಂದ್ರ, ಮ್ಯಾಗ ಕುಂತಿ ಕುಂದ್ರ.
ಅಪ್ಪ, ನಾನು ಕುಂತೆ ನೋಡು. ಅಪ್ಪ, ನೀನು ಕುಂದುರಲ್ಲ.
ಹಾಪ, ತಡಿ ತಡಿ, ಕುಂದಿರ್ತೇನಿ. ಬರ್ಲಿ ಅವ್ರು, ಆರ್ಡ್ರ್ ಹೇಳ್ತೇನೆ ನಾನು.
ಹಾ, ಏನ್ ಬೇಕ್ರಿ ಸರ್?
ಹಾಂ, ಬಂದ್ರು ನೋಡಿ ಬಂದ್ರು. ಮೂರು ಕೋಲ್ಡ್ ಕಾಫಿ ಕೊಡ್ರಿಪ್ಪ.
ಅಪ್ಪ, ನಂಗ ಕೋಲ್ಡ್ ಕಾಫಿ ಬೇಡ.
ಮತ್ತೆ ಏನು ಬೇಕು ನಿನಗೆ?
ಅಪ್ಪ, ನಂಗ ಚಾಕ್ಲೇಟ್ ಕಾಫಿ ಬೇಕು.
ಹ್ಞೂ, ಏನು ಚಾಕ್ಲೇಟು ವಿಕ್ಲೇಟು? ಅಣ್ಣಾರ, ಐತೇನ್ರಿ ಚಾಕ್ಲೇಟ್ ಕಾಫಿ?
ಎಸ್ ಸರ್, ಐತ್ರಿ. ನಿಮ್ಗೇನ್ ಬೇಕ್ರಿ?
ಹಾಂ, ಹಂಗಾದ್ರೆ ಒಂದು ಕೆಲಸ ಮಾಡಿರಿ, ಎರಡು ಕೋಲ್ಡ್ ಕಾಫಿ, ಒಂದು ಚಾಕ್ಲೇಟ್ ಕಾಫಿ ತೊಂಬರಿಪ್ಪ.
ಆಯ್ತು ಸರ್, ಮತ್ರಿ?
ಮತ್ತೇನು ಬೇಡ್ರಿ, ಇದ್ದಷ್ಟು ತೊಂಬರ್ರಿ ಸಾಕು.
ಅಲ್ಲಿ ಟೇಬಲ್ ಮ್ಯಾಗ ಇಟ್ಟೆ ನೋಡ್ರಿ ಸರ್.
ಹಾಂ, ತಗೋಪ್ಪ ರಾಜು, ಪಿಂಕಿ, ಕುಡೀರಿ ಇಬ್ರು ಕಾಫಿ.
ಹ್ಮ್ ಭಾಳ ಟೇಸ್ಟಿ ಇರ್ಬೋದ, ನಾನು ತಗೊಂತೀನಿ ಒಂದು ಕಾಫಿ. ಛೀ, ಹೆಂಗ್ ಕುಡಿಯಾತಿ ಒಪ್ಪ ಅದ ಕಣ್ಣಿಲ್ಲೋರ್ಗತೆ. ಮತ್ತೇನ್ ಬೇಕ್ರಿ ಸರ್?
ಈ ಮತ್ತೇನು ಬೇಡ.
ಆಯ್ತ್ರಿ. ನೀ ಯಾಕೆ ಕುಡಿಯತಿ ಹಂಗೀಗ? ನೀವಿಬ್ರು ಕುಡಿಯಾತಿದ್ರಲ್ಲ, ಅದಕ್ಕ ನನಗೂ ಕುಡಿಬೇಕನ್ನಸ್ತ ಅದಕ್ಕ.
ಹ್ಞೂ, ಆತಿಲ್ಲೀಗ ನಡ್ರಿ ಹೋಗುನೀಗ, ನಡ್ರಿ ಮನಿಗೆ.
ಏ ರಾಜು, ಪಿಂಕಿ ಕರ್ಕೊಂಡು ಹೊರಗೆ ಹೋಗಿ ನಾ ಬಿಲ್ ಕೊಟ್ಕೊಂಡು ಬಂದ ಬಿಡ್ತೇನೆ.
ಹಾ, ಓಕೆ, ಲಗುನ ಬಾ, ಬಾರ ಹೋಗುನೆ.
ಅಣ್ಣಾರ ಅಣ್ಣಾರ, ಬಿಲ್ ತೊಂಬರ್ರಿ.
ಸರ್, ನಿಮ್ದು ಮೂರು ಕಾಫಿ ಇದೆ, ದೇಡ್ನೂರು ರೂಪಾಯಿ ಆಗೈತ್ರಿ. ಐವತ್ತು ರೂಪಾಯಿ ಕೊಂದ್ರಿ ಕಾಫಿ.
ದೇಡ್ನೂರು ರೂಪಾಯಿ ರೀ, ತಡ್ರಿ ಕೊಡ್ತೇನೆ, ತಗೋರಿ.
Thanks ರೀ, ಮತ್ತೆ ಬರ್ರಿ ಅಂಗಡಿಗೆ.
ಹಾಂ ರೀ, ಹೋಗಿ ಬರ್ತೀವಿ.
ಯಾರು ಗಿರಾಕಿನ ಇದ್ದಿದ್ದಿಲ್ಲ, ಇವರು ಬಂದಿದ್ದು ಚಲೋ ಆತ. ಅಂಗಡಿ ಬಂದ್ ಮಾಡ್ಕೊಂಡು ಹೋಗ್ತೇನೆ ನಾನು. ಟೈಮ್ ಆತ, ಎಂಟು ಆತ್ ನೋಡು.
ಹಲೋ ಹಲೋ ತಮ್ಮ, ಏನ್ ತರ್ಬೇಕು ಇವತ್ತು ನೀನು ತಿನ್ನಾಕ? ಅಣ್ಣ, ನನಗ ಬರೋ ಮುಂದೆ ಅಣ್ಣ ನನಗೆ ಬರೋ ಮುಂದೆ ಒಂದು ಪೇಸ್ಟ್ರಿ ತುಂಬ. ಪೇಸ್ಟ್ರಿ ಆತ್ ತಗೋಪ್ಪ, ತೊಂಬರ್ತೇನೆ. ಎಂಟು ಗಂಟೆ ಆತ, ನಾನು ಮನೆಗೆ ಹೋಗ್ಬಿಡ್ತೇನೆ.